ಈ ಸಮಾರಂಭದಲ್ಲಿ ವೇದಿಕೆಯ ಮೇಲಿರುವಂಥ ನಮ್ಮ ಹೆಮ್ಮೆಯ ಶಾಸಕರಾದ ಸುನಿಲ್ ಕುಮಾರ್ ಅವರೇ, ಹಿರಿಯರಾದ ಸಮಾಜಕ್ಕೆ ಕೊಡುಗೈ ದಾನಿಯಾದ ಕಮಲಾಕ್ಷ ಕಾಮತ್ರವರೇ, ನಮ್ಮ ಆತ್ಮೀಯರಾದಂಥ KP Shenoy ಅವರೇ, NMAMIT Nitte engineering ಕಾಲೇಜಿನ ಪ್ರಾಂಶುಪಾಲರಾಗಿರುವಂಥ ಡಾಕ್ಟರ್ ನಿರಂಜನ್ ಚಿಪ್ಲೋಕರ್ ಅವರೇ, ಇಂಜಿನಿಯರ್ ವಿಜಯರಾಜ್ ಶೆಟ್ರೆ, ಪ್ರಶಾಂತ್ ಬೆಳ್ರಾಯರವರೇ, ನನ್ನ ಆತ್ಮೀಯರಾದಂಥ ಕಡಾರಿ ರವೀಂದ್ರ ಪ್ರಭು ಅವರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ಸಹೃದಯ ಬಂಧುಗಳೇ, ನಿಮಗೆಲ್ಲ ಈ ಹೊಸ ವರ್ಷದ ಶುಭಾಶಯಗಳನ್ನು ಹೇಳುವುದರ ಜೊತೆಗೆ ಇದೊಂದು ಬಹುಶಃ ದೊಡ್ಡ ಸಮಾರಂಭ ಕಾರ್ಯಕ್ರಮ ಅಲ್ಲ, ಮನೆಯವರೆಲ್ಲ ಕೂತುಕೊಂಡು ಒಂದು ಕ್ಷಣ ಅಮಿತ್ ಪೈಯನ್ನು ನೆನಪಿಸಿಕೊಂಡು ಒಂದತ್ತು ಹೊತ್ತು ಆ ಅಗಲಿದ ಮಗುವಿನ ತಂದೆ ತಾಯಿಯ ಭಾವನೆಯೊಟ್ಟಿಗೆ ನಮ್ಮ ಸಮಯವನ್ನು ಜೋಡಿಸಿಕೊಂಡು ಇರುವಂಥ ಒಂದು ಸುಂದರ ಸಮಯ ಅಂತ ನಾನು ತಿಳ್ಕೊಳ್ತೇನೆ. ನನಗೆ ಈ ಕಾರ್ಯಕ್ರಮಕ್ಕೆ ಬರುವಾಗ ಯಾವತ್ತೂ ಕೂಡ ಮನಸ್ಸು ಭಾರವಾಗ್ತದೆ. ಯಾಕಂತೇಳಿದರೆ, ನಾನೊಂದು ಸಂಸ್ಥೆ ಮಾಡುವುದು ಅಂತ ತೀರ್ಮಾನ ಮಾಡಿದ ಸಂದರ್ಭದಲ್ಲಿ ಪ್ರಥಮ ಬ್ಯಾಚ್ನಲ್ಲೇ ಒಂದು 147 ವಿದ್ಯಾರ್ಥಿಗಳು ಕಾರ್ಕಳದವರು ನನ್ನ ಜೊತೆ ಸೇರಿಕೊಂಡರು, ಏನೂ ಇರದ ಸಂದರ್ಭದಲ್ಲಿ. ಅದರಲ್ಲಿ ಒಬ್ಬ ಅಮಿತ್ ಪೈ ಆಗಿದ್ದ. ಯಾವತ್ತೂ ನೆನಪು ಮಾಡ್ಕೊಳ್ತೇನೆ. ಒಂದಷ್ಟು ಬುದ್ಧಿವಂತರನ್ನು ನೋಡಿದ್ದೇನೆ, ಒಂದಷ್ಟು ಜೀನಿಯಸನ್ನು ನೋಡಿದ್ದೇನೆ. ಅಮಿತ್ ಪೈ ಎಷ್ಟು ಬುದ್ಧಿವಂತ ಅಂತ ಹೇಳಿದರೆ, ಸಮಸ್ಯೆ ಬಂದಾಗ, ಕ್ಯಾನ್ಸರ್ ಬಂದಾಗ, ಮನೆಯಲ್ಲಿದ್ದುಕೊಂಡು ಬರಲಿಕ್ಕಾಗದಾಗ ಸ್ಕೂಲ್ನಿಂದ ಪ್ರಶ್ನೆ ಪತ್ರಿಕೆಗಳನ್ನು ತರಿಸಿಕೊಂಡು ಯಾವ ಟೀಚರು ಇಲ್ಲದೆ ಬರೆದು ಔಟ್ ಆಫ್ ಔಟ್ ಮಾರ್ಕ್ ತಗೊಳ್ತಾ ಇದ್ದ. ಈ ಜೀವನದಲ್ಲಿ ಎಷ್ಟೋ ಮಂದಿ ನಾವು ಕಳ್ಕೊಂಡಿದ್ದೇವೆ. ನಾವು ಭಾಳ ಹತ್ತಿರದಿಂದ ಗಮನಿಸಿದರೆ ತಂದೆ ತಾಯಿಯ ದೊಡ್ಡ ಆಸ್ತಿಯನ್ನು ಹೇಳಿ, ಒಂದು ಮಗು, ಮಗುಗಿಂತ ದೊಡ್ಡದು ಈ ಪ್ರಪಂಚದಲ್ಲಿ ಏನಿಲ್ಲ. ಇವತ್ತು ಶ್ರೀನಿವಾಸ ಪೈ, ನಿರ್ಮಲಾ ಪೈ ಒಂದು ಮಗುವನ್ನು ಕಳ್ಕೊಂಡ ಮೇಲೂ ಕೂಡ ಆ ಆಘಾತದಿಂದ ಹೇಗೆ ಹೊರಗೆ ಬಂದರು ಅಂತ ನನಗೆ ಗೊತ್ತಿಲ್ಲ. ಬಂದ ನಂತರ ಬೇರೆಯವರ ಮಕ್ಕಳಲ್ಲಿ ಅವರ ಮಗುವನ್ನು ನೋಡ್ತಾರೆ ಅಂತಾದರೆ, ಒಂದು ದೀಪ ಹತ್ತಿಸುವಾಗ ಬಹುಶಃ ಇದು ನನ್ನ ಮಗುವೇ ಹತ್ತಿಸ್ತಾ ಇದೆ ಅನ್ನುವಂಥ ಭಾವನೆಯಲ್ಲಿ ಅವುಗಳ ಕೈಯಿಂದ ಹತ್ತಿಸ್ತಾರಂತಾದರೆ, ಬಹುಶಃ ಇದು ಸಮಾಜಕ್ಕೊಂದು ದೊಡ್ಡ ಸಂದೇಶ. ಎಷ್ಟೋ ದೊಡ್ಡ ನೋವಾದರೂ ಈ ಸಮಾಜದೊಟ್ಟಿಗೆ ನಾವು ಇರಬೇಕು ಅಂತ. ಬಹುಶಃ ನನಗೆ ಅನ್ನಿಸುವುದು ಅಮಿತ ಪೈನ ಒಳಗಿರುವಂಥ ಒಂದು ಭಾಳ ದೊಡ್ಡ ಆ ಚೇತನವೇ ಈ ರೀತಿಯ ಒಂದು ಸಣ್ಣ ಪ್ರದೇಶವಾಗಿ ಮೂಡಿ ಬಂದಿದೆಯಾ ಏನೋ ಅಂತ, ಇದು ಉದ್ಭವವಾಗಿದೆ ಅಂತ ನಾನು ತಿಳ್ಕೊಳ್ತೇನೆ. ಖಂಡಿತ ಶ್ರೀನಿವಾಸ್ ಪೈ ಅಥವಾ ನಿರ್ಮಲಾ ಪೈ ಅವರು ಮಾಡಿದಂಥ ಕ್ಷೇತ್ರ ಅಲ್ಲ ಇದು. ಅಮಿತ್ ಪೈಯ ಒಳಗಿರುವ ಆ ಚೇತನ ಏನಿದೆ ಅದು ಉದ್ಭವ ಆಗಿ ಈ ರೀತಿ ಇದೆ ಅಂತ ನಾನು ತಿಳ್ಕೊಳ್ತೇನೆ. ನಮಗೆಲ್ಲ ಗೊತ್ತಾಗೋದಿಲ್ಲ. ಈಗ ತಂದೆ ತಾಯಿಯ ಕಳ್ಕೊಂಡ ತಂದೆ ತಾಯಿ ಮತ್ತು ಮಕ್ಕಳಿದ್ದು ಕೆಲವೊಮ್ಮೆ ಆರೋಗ್ಯವಾಗಿರುವುದಿಲ್ಲ, ಎಲ್ಲರಂತಿರುವುದಿಲ್ಲ. ಅಂಥದ್ದನ್ನು ಅನುಭವಿಸಿಕೊಂಡಂಥ ತಂದೆ ತಾಯಿ ಸಮಾಜಕ್ಕೆ ಒಂದಷ್ಟು ಕೊಡುವಾಗ ನಮ್ಮ ನೋಡುವ ಕಣ್ಣುಗಳು ಅದನ್ನು ಗಮನಿಸಬೇಕು, ಕೇಳುವ ಕಿವಿಗಳು ಅದನ್ನು ಗಮನಿಸಬೇಕು, ನಮ್ಮ ಹೃದಯ ಅದಕ್ಕೆ ಸ್ಪಂದಿಸಬೇಕು. ನಮಗೆ ಬೇರೇನು ಹೇಳಲಿಕ್ಕಿಲ್ಲ. ಶ್ರೀನಿವಾಸ್ ಪೈ ಮತ್ತು ಅಮಿತ್ ಇದು ನಿರ್ಮಲಾ ಪೈ ಅವರಿಗೆ ಹೋದ ಮಗುವನ್ನು ತಂದುಕೊಡುವ ಸಾಮರ್ಥ್ಯ ಯಾರಿಗೂ ಇಲ್ಲ. ಆದರೆ ಅವರಿಗೆ ನಾವು ಹೇಳುವ ಮಾತಿಷ್ಟೇ, ನಾನಾಗಲಿ, ಸುನಿಲ್ ಕುಮಾರ್ ಆಗಲಿ, ನೀವಾಗಲಿ, ಯಾರೇ ಆಗಲಿ, ನಾವೆಲ್ಲ ನಿಮ್ಮ ಮನೆಯವರೇ ಅಂತ ಅಷ್ಟೇ. ಅದಕ್ಕಿಂತ ಹೆಚ್ಚು ಏನು ಹೇಳಲಿಕ್ಕಿಲ್ಲ. ಸಿದ್ದೇಶ್ವರ ಸ್ವಾಮೀಜಿಗಳ ಭಾಳ ಒಳ್ಳೆಯ ಮಾತಿದೆ. ಎರಡು ವಿಷಯವನ್ನು ನಾವು ಜೀವನದಲ್ಲಿ ಮರೆತು ಬಿಡಬೇಕು, ಎರಡನ್ನು ನೆನಪಿಟ್ಕೊಳ್ಬೇಕು ಅಂತ ಹೇಳ್ತಾರೆ ಅವರು. ಯಾವುದು ಎರಡು ಮರೆತು ಬಿಡಬೇಕು ಅಂತ ಹೇಳಿದರೆ, ಒಂದು ನಾವು ಮಾಡಿದ ಉಪಕಾರ, ಅದನ್ನೇ ತಲೆಯಲ್ಲಿ ಇಟ್ಕೊಂಡ್ರೆ ನಮ್ಮ ಆಯುಷ್ಯ ಎಲ್ಲ ಹಾಳಾಗಿ ಹೋಗ್ತದೆ. ನಾನು ಅವನಿಗೆ ಉಪಕಾರ ಮಾಡಿದ್ದೇನೆ, ಇವನಿಗೆ ಮಾಡಿದ್ದೇನೆ, ಅವನಿಗೆ ಹಾಗೆ ಮಾಡಿದ್ದೇನೆ, ಅವ ಏನು ಮಾರ ನಮಗೆ ಹಿಂದೆ ನೋಡಲೇ ಇಲ್ಲ, ನಾವು ಇದರಲ್ಲೇ ಕೊರಗ್ತಾ ಇದ್ರೆ ನಮ್ಮ ಲೈಫ್ ಇಡೀ ಇದರಲ್ಲೇ ಹೋಯ್ತು. ಕೊಟ್ಟದ್ದನ್ನು ಮರೆತು ಬಿಡಬೇಕಂತೆ. ಮತ್ತು ಇನ್ನೊಂದು ಯಾವುದು ಮರಿಬೇಕು? ಒಂದು ಕೊಟ್ಟದ್ದನ್ನು ಮರೆತು ಬಿಡಬೇಕು. ಇನ್ನೊಂದು ಬೇರೆಯವರು ನಮಗೆ ಕೆಟ್ಟದಾಗಿ ಮಾತಾಡ್ತಾರೆ, ತುಂಬ ಮಂದಿ ಮಾತಾಡ್ತಾರೆ. ಸಬ್ಕಾ ಸುನೋ ದಿಲ್ ಕಾ ಕರೋ, ಎಲ್ಲವನ್ನು ಕೇಳಬೇಕು, ಮರೆತು ಬಿಡಬೇಕು. ಮರುದಿವಸಕ್ಕೆ ಅದು ಇರಬಾರ್ದು. ಅದು ಮರುದಿವಸಕ್ಕೆ ಇದೆ ಅಂತಾದರೆ ನಮ್ಮ ಕೆಲಸ ನಮಗೆ ಮಾಡಲಿಕ್ಕಾಗೋದಿಲ್ಲ. ಆಗ ನಮ್ಮ ಬದುಕು ಇನ್ನೊಮ್ಮೆ ಹಾಳಾಗತ್ತೆ. ಇದು ನಾನು ಹೇಳಿದ್ದಲ್ಲ, ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳು ಹೇಳಿದಂಥ ಮಾತು. ಎರಡು ನೆನ್ಪಿಟ್ಕೊಳ್ಬೇಕಂತೆ. ಅದು ಯಾವುದು ಅಂತ ಹೇಳಿದರೆ, ಒಂದು, ಈ ಇಡೀ ಸೌರಮಂಡಲ ಬ್ರಹ್ಮಾಂಡದಲ್ಲಿ ನಾನೊಂದು ಬರೇ ಬಿಂದು, ನಾನೇನು ಅಲ್ಲ, ನಾನು ಯಕಶ್ಚಿತ್ ಬಂದಿದ್ದೇನೆ, ಹೋಗ್ತೇನೆ. ಯಾವುದೋ ಒಂದು ಉದ್ದೇಶಕ್ಕೆ ನನ್ನನ್ನು ಈ ಪ್ರಕೃತಿ ಇಲ್ಲಿ ಕರೆಸಿದೆ, ಒಂದು ದಿವಸ ನಾನು ಹೋಗಬೇಕು, ಸರಿಯಾಗಿ ನೆನಪಿಟ್ಟುಕೊಳ್ಬೇಕು. ಇನ್ನೊಂದು ಏನು ಅಂತ ಹೇಳಿದ್ರೆ, ಯಾವುದು ಶಾಶ್ವತ ಅಲ್ಲ ಅಂತ. ಇವತ್ತು ಸಣ್ಣದು ಜ್ಞಾನಸುಧಾ ಅಂತ ತಗೊಂಡ್ರೆ, ಇವತ್ತು ಕೀರ್ತಿ ಇದೆ, ನಾಳೆ ಇರ್ತದ ಇಲ್ವಾ ಗೊತ್ತಿಲ್ಲ. ಹರಿಯುವ ನದಿಯಲ್ಲಿ ತುಂಬ ನೀರಿರುತ್ತೆ, ನಾಳೆ ಇರ್ತದ ಇಲ್ವಾ ಗೊತ್ತಿಲ್ಲ. ಅಂದರೆ ಶಾಶ್ವತ ಅನ್ನೋದು ಯಾವುದು ಅಲ್ಲ. ಇದನ್ನು ನಾನು ಯಾಕೆ ಉಲ್ಲೇಖ ಮಾಡಿದೆ ಇಲ್ಲಿ ಅಂತ ಹೇಳಿದರೆ, ಶ್ರೀನಿವಾಸ ಪೈ ಅವರೇ, ನಿರ್ಮಲ ಪೈ ಅವರೇ, ಯಾವುದು ಶಾಶ್ವತ ಅಲ್ಲ.
ಇಷ್ಟು ಚಂದದ ಒಂದು ಪ್ರದೇಶ ಅಮಿತ್ ಪೈಯ ಒಂದು ಒಳಗಿನ ಶಕ್ತಿಯಿಂದ ನಿರ್ಮಾಣ ಆಗಿದೆ. ನಾವೆಲ್ಲ ಒಂದು ಸಂಜೆ ಈ ಹೊಸ ವರ್ಷ ಬರುವಾಗ ನಿಮ್ಮೊಟ್ಟಿಗೆ ಕೂತಿದ್ದೇವೆ. ವೇದಿಕೆಯಲ್ಲಿ ಮೇಲಿದ್ದವರು ನಾವೇನು ದೊಡ್ಡವರಲ್ಲ, ಕೆಳಗಿದ್ದವರು ಸಣ್ಣವರಲ್ಲ, ನಾವೆಲ್ಲ ಒಂದು ಕುಟುಂಬವಾಗಿ ಇಲ್ಲಿ ಕೂತಿದ್ದೇವೆ. ನೀವು ಕರೆದಾಗ ಕೂತ್ಕೊಳ್ಳೋದಿಲ್ಲ ಅಂತ ನನಗಾಗಲಿ ಯಾರಿಗಾಗಲಿ ಹೇಳಲಿಕ್ಕಾಗೋದಿಲ್ಲ. ಇಲ್ಲಿ ನಾವು ಅತಿಥಿಗಳಾಗಿ ಬಂದೂ ಇಲ್ಲ. ನಮ್ಮದು ಆಶಯ ಇಷ್ಟೇ. ಅಮಿತ್ ಪೈ ಒಂದು ವೇಳೆ ಇರ್ತಿದ್ರೆ 100ಕ್ಕೆ 100 ಅವನು ಯಾವುದೋ IITಯಲ್ಲಿ ಸ್ಟಡಿ ಮಾಡ್ತಿದ್ದ, ಒಂದು ದೇಶಕ್ಕೊಂದು ಭಾಳ ದೊಡ್ಡ ಕೊಡುಗೆ ಆಗ್ತಾ ಇದ್ದ ಅಂತ ನಾನು ಎಷ್ಟು ಹೆಮ್ಮೆಯಿಂದಲೂ ಹೇಳಬಲ್ಲೆ. ನನಗೆ ಸರಿಯಾಗಿ ನೆನಪಿದೆ, ದೇಹಾಂತ್ಯ ಆಗುವ ಒಂದು 4 ದಿವಸ ಮೊದಲು ನನ್ನನ್ನು ಭಾಳ ಎಲ್ಲರೂ ಕೂಡ ಕಾರ್ಕಳದಲ್ಲಿ ಸ್ಟ್ರಿಕ್ಟ್ ಹಾಗೆ ಹೀಗೆ ಹೇಳ್ತಾರೆ. ಆದರೆ ನಾನು ಅಷ್ಟು ಸ್ಟ್ರಿಕ್ಟ್ ಇಲ್ಲ ಅಂತ ನನಗೆ ಅನ್ನಿಸಿದ್ದು ಯಾವಾಗ ಅಂತ ಹೇಳಿದರೆ, ಅಮಿತ್ ಪೈ ಅಮ್ಮನ ಹತ್ರ ಹೇಳಿ ನನ್ನನ್ನು ಕರೀತಾನೆ. ನನ್ನನ್ನು ಕರೆದು ಅವನ ಬೆಡ್ನಲ್ಲಿ ರೂಮ್ನಲ್ಲಿ ನನ್ನ ಗಟ್ಟಿಯಾಗಿ ಹಗ್ ಮಾಡ್ತಾನೆ. ಹಗ್ ಮಾಡಿ ಹೇಳ್ತಾನೆ, ಸರ್ ನನಗೊಂದು ಭಾಳ ದೊಡ್ಡ ಇಂಜಿನಿಯರ್ ಆಗಬೇಕು ಅಂತ. ಆ ಕ್ಷಣವನ್ನು ನೆನಪಿಸಿಕೊಂಡ್ರೆ ನಾನು ಅವರು ಕರೆದಾಗೆಲ್ಲ ಇಲ್ಲಿಗೆ ಬರುವುದು ಏನು ಅಂತ ಹೇಳಿದರೆ, ಯಾವ ಅತಿಥಿಯಾಗಿ ಬರುವುದಲ್ಲ, ವೇದಿಕೆ ಮೇಲೆ ಕೂತ್ಕೊಂಡು ನೀವೆಲ್ಲ ನನ್ನ ಬಗ್ಗೆ ಹೇಳಬೇಕು ಅಂತ ಬರುವುದಲ್ಲ. ಬರುವುದಕ್ಕೆ ಭಾರವಾದ ಮನಸ್ಸಿನಿಂದ ಬರ್ತೇನೆ, ಭಾರವಾದ ಹೃದಯದಿಂದ ಬರ್ತೇನೆ. ಮಾತುಗಳು ಮೌನ ಆಗ್ತವೆ. ಅಮಿತ್ ಪೈ ಪುನರಪಿ ಮರಣಂ ಪುನರಪಿ ಜನನಂ ಪುನರಪಿ ಜನ್ಮಿ ಜಠರೇ ಶಯನಂ ಅಂತ ಹಿರಿಯರು ಹೇಳ್ತಾರೆ. ಮತ್ತೆ ಮತ್ತೆ ಹುಟ್ಟಿ ಬರುವುದಿದ್ರೆ ಈ ಕುಟುಂಬದಲ್ಲಿಯೋ ಎಲ್ಲೋ ಹುಟ್ಟಿ ಬರಲಿ, ಕಾರ್ಕಳದಲ್ಲಿ ಹುಟ್ಟಿ ಬರಲಿ ಅಂತ ಒಂದು ಮಗು ಒಂದು ಸಮಾಜಕ್ಕೆ ಒಂದು ಭಾಳ ದೊಡ್ಡ ಆಸ್ತಿ ಆಗುವ ಹಾಗೆ ಭಗವಂತ ಇನ್ನೊಮ್ಮೆ ಈ ಪರಿಸರದಲ್ಲಿ ಹುಟ್ಟುವ ಹಾಗೆ ಮಾಡಲಿ ಅಂತ ಹೇಳಿಕೊಂಡು ಮತ್ತೊಮ್ಮೆ ನಾವೆಲ್ಲ ನಿರ್ಮಲ ಮತ್ತು ಶ್ರೀನಿವಾಸ್ ಪೈ ಕುಟುಂಬದೊಂದಿಗೆ ಭಾಗವಾಗಿದ್ದೇವೆ ಅಂತ ನೆನಪು ಮಾಡಿಕೊಂಡು ಈ ಸಂದರ್ಭದಲ್ಲಿ ಅಗಲಿದಂಥ ನಮ್ಮ ಅಮಿತ್ ಪೈಯ ಆತ್ಮಕ್ಕೆ ಮತ್ತೊಮ್ಮೆ ಶುಭ ಕೋರಿ, ಅವನು ಎಲ್ಲೇ ಇದ್ದರೂ ಸುಖವಾಗಿರಲಿ, ಖುಷಿಯಾಗಿರಲಿ.